Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನಂದರೆ ಪಡ್ಡು ಮಾಡೋದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪಡ್ಡನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿಲ್ಲಿ ಪಡ್ಡು ಮಾಡಲಿಕ್ಕೆ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದೇ ರೀತಿ ಆ ಅಕ್ಕಿನ ತೊಗೊಳ್ಳಿ. ನಾನು ಈ ಬೌಲಿಲೇ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಎರಡನೇ ಬೌಲ್ ಹಾಕೋತಾ ಇದ್ದೀನಿ. ಅಳತೆ ಪ್ರಕಾರ ಹಾಕ್ಕೊಂಡ್ರೆ ಪಡ್ಡು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಕ್ಲೀನ್ ಮಾಡಿಬಿಟ್ಟು ಎಲ್ಲ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ಬೌಲ್ ಅಕ್ಕಿಗೆ ಒಂದು ಅರ್ಧ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಉದ್ದಿನಬೇಳೆ ಜಾಸ್ತಿ ಆದರೆ ಚೆನ್ನಾಗಿ ಬರೋದಿಲ್ಲ, ಕಡಿಮೆ ಆದ್ರೂ ಚೆನ್ನಾಗಿ ಆಗೋದಿಲ್ಲ. ಹಾಗೆ ಒಂದು ಸ್ಪೂನ ಮೆಂತ್ಯ ಹಾಕೋತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರಲ್ಲಿ ಕ್ಲೀನಾಗಿ ಒಂದು ಮೂರು ಸತಿ ತೊಳ್ಕೊಳ್ಳೋಣ. ನೋಡ್ತಿರ್ಬೋದು ನೀವು ಎಷ್ಟು ನೀರು ಗಲೀಜದಾವಂತ. ಈ ಥರ ಸ್ವಚ್ಛಗೆ ಮೂರು ಸರಿ ತೊಳ್ಕೊಂಡು ಬಿಡಬೇಕು. ಎಕ್ಸ್ಟ್ರಾನು ನೀವು ಮತ್ತು ಜಾಸ್ತಿ ಏನೋ ಕ್ಲೀನ್ ಆಗಿರಲಿಲ್ಲ ಅಂದರೆ ಇನ್ನೊಂದು ಸತಿ ತೊಳ್ಕೊಳ್ಳಿ. ಈ ರೀತಿ ಕೈಯಾಡಿಸಿ ಈ ಥರ ಮಾಡಿ ಮಾಡಿ ಕ್ಲೀನಾಗಿ ತೊಳ್ಕೊಬೇಕು. ಇವಾಗ ಇದನ್ನು ನೀರು ತೆಗೆದುಬಿಟ್ಟು ಮತ್ತು ನೀರು ಹಾಕ್ಕೊಳ್ಳೋಣ. ಇವಾಗ ನೋಡಿ, ಅಕ್ಕಿ ಎಷ್ಟು ಬೆಳ್ಳಗೆ ಬಂದವೆ, ವೈಟಾಗಿ ಬಂದವಲ್ಲ. ಇವಾಗ ನೀರು ತೆಗೆದ್ಬಿಟ್ಟು ನಾನು ನಿಮಗೆ ಮುಚ್ಚಿಟ್ಟು ತೋರಿಸ್ತಾ ಇದ್ದೀನಿ. ಆಮೇಲೆ ಇವಾಗ ನೋಡಿ, ನೀರು ಎಷ್ಟು ತಿಳು ಬೆಳ್ಳಗಿದಾವಲ್ಲ. ಇವಾಗ ನೆನೆದಾದಮೇಲೆ ನಾನು ಮಿಕ್ಸಿ ಗ್ರೈಂಡರ್ಗೆ ಹಾಕೋತೀನಿ. ಮಾರ್ನಿಂಗ್ ಅಕ್ಕಿನೇ ಹಾಕಿಬಿಟ್ಟಿದ್ದೀನಿ. ಇವಾಗ ಈವ್ನಿಂಗ ಅಂದ್ರೆ ಸಂಜೆ ಟೈಮಿಗೆ ಇದನ್ನು ಮಿಕ್ಸಿ ಜಾರಿಗೆ ರುಬ್ಕೊಂಡು ಬಿಟ್ಬಿಡೋಣ. ನೋಡಿ, ಈ ಥರ ನೆನೆದಿರಬೇಕು ಉದ್ದಿನಬೇಳೆ ಅಥವಾ ಅಕ್ಕಿ. ಉದ್ ಅಕ್ಕಿ ಅಂತೂ ಬೇಗ ನೆನೆಯುತ್ತೆ, ಉದ್ದಿನಬೇಳೆನೇ ಸ್ವಲ್ಪ ನೆನೆಯೋದಿಲ್ಲ, ಅದಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ರುಬ್ಕೋತಾ ಇದ್ದೀನಿ, ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ರುಬ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ನೀರು ನೀರಾದರೆ ತೆಳುವಾದರೆ ಪಡ್ಡು ಚೆನ್ನಾಗಿ ಬರೋಂಗಿಲ್ಲ. ನೋಡಿ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಈ ಥರ ಬ್ಯಾಟರ್ ಬರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ ಪಡ್ಡು. ಇವಾಗ ಸ್ವಲ್ಪ ತಂಪಿರೋದ್ರಿಂದ ಬಿಸಿನೀರನ್ನು ರುಬ್ಬುವಾಗ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಬೆಚ್ಚಗೆ ಇರಬೇಕು, ಜಾಸ್ತಿ ಬಿಸಿ ಇರಬಾರ್ದು, ಅಂದರೆ ಹಿಟ್ಟು ಪಳ್ಳಾಗಿ ಬರುತ್ತೆ. ಇವಾಗ ನಾನು ರುಬ್ಬಾದ್ಮೇಲೆ ತೋರಿಸ್ತೀನಿ ನೋಡಿ. ಅಷ್ಟಕ್ಕೆ ಇಷ್ಟು ಬ್ಯಾಟರ್ ಆಗಿದೆ. ಇವಾಗ ಸ್ವಲ್ಪ ಲಾಸ್ಟಲ್ಲಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದರೊಳಗೆ ಹಾಕ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು ಹಿಟ್ಟು, ಯಾಕಂದರೆ ಉದ್ದಿನಬೇಳೆ ಇರೋದ್ರಿಂದ ಅಕ್ಕಿ ಉದ್ದಿನಬೇಳೆ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಕೈಲೇ ಬೇಕಾದರೂ ಮಾಡ್ಕೋಬೋದು ನೀವು, ಚೆನ್ನಾಗಿ ಬರುತ್ತೆ. ಜಾಸ್ತಿ ಕೈಲೇ ಮಾಡ್ಕೋಬೋದು. ನಾನು ನಿಮಗೆ ಇಲ್ಲಿ ತೋರಿಸ್ಲಿಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಾಡಿಬಿಟ್ಟು ಮುಚ್ಚಿಟ್ಬಿಡಬೇಕು.
ಇವಾಗ ನೋಡಿ ಹಿಟ್ಟು ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಮಾಡಬೇಕು. ಎಷ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಡ್ತೀವಲ್ಲ ಅಷ್ಟು ಚೆನ್ನಾಗಿ ಪಡ್ಡು ಬರ್ತಾವೆ. ಇವಾಗ ಬೆಳಗ್ಗೆ ಮಾಡ್ಕೊಂಡು ಬಿಡೋಣ, ಈಗ ಮುಚ್ಚಿಟ್ಬಿಟ್ಟು. ಇವಾಗ ಬೆಳಿಗ್ಗೆ ನೋಡ್ತಿರ್ಬೋದು ಹಿಟ್ಟು ಫುಲ್ಲ ನೆನೆದಿದೆ, ಈ ರೀತಿ ಬಂದಿದೆ. ನಾನು ಬ್ಯಾಟರ್ನ ಮೊದಲೇ ತೋರಿಸಲಿಲ್ಲ, ಅದನ್ನು ಸಪ್ರೇಟಾಗಿ ಎಷ್ಟು ಬೇಕಾಷ್ಟು ತೊಗೊಂಡು ನಾನು ತೆಗೆದಿಟ್ಬಿಟ್ಟಿದ್ದೀನಿ. ಎಲ್ಲನೂ ಒಂದೇ ದಿನಕ್ಕೆ ಜಾಸ್ತಿ ಆಗತ್ತಂಥೇಳಿ ಅದಕ್ಕೆ ನಾನು ಒಂದು ಸ್ವಲ್ಪ ಇಟ್ಕೊಂಡು ಅದಕ್ಕೆ ಉಪ್ಪು ಹಾಕಿಬಿಟ್ಟಿದ್ದೀನಿ. ಇವಾಗ ಪಡ್ಡಿನ ಮಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಾಯಬೇಕು, ಕಾಯ್ದ ನಂತರ ಪಡ್ಡು ಚೆನ್ನಾಗಿ ಏಳ್ತಾವಲ್ಲ, ಸೊ ಅದಕ್ಕೆ ಪಡ್ಡಿನ ಮಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೋಡು, ಪಡ್ಡಿನ ಮಣೆ ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕಿಬಿಟ್ಟು ಪಡ್ಡನ್ನು ಹಾಕ್ಕೊಳ್ಳೋಣ. ನೋಡಿ, ನಿಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳಿ. ಒಬ್ಬರಿಗೆ ಜಾಸ್ತಿ ಎಣ್ಣೆ ಇಷ್ಟ ಆಗುತ್ತೆ, ಒಬ್ಬರಿಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ ಎಣ್ಣೆ ಎಷ್ಟು ಬೇಕಷ್ಟು. ಇವಾಗ ನೋಡಿ ನಾನು ಪಡ್ಡು ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೋಬೇಕು. ನಿಮಗೆ ದಪ್ಪ ಬೇಕಾದರೆ ತುಂಬ ಹಾಕ್ಕೊಳ್ಳಿ, ಸಣ್ಣ ಸಣ್ಣ ಬೇಕಾದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಫುಲ್ ಹಾಕ್ಕೋತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಫಸ್ಟು ನಡುವೆ ಮೂರು ಹಾಕ್ಕೊಳ್ಳಿ, ಯಾಕಂದರೆ ಗ್ಯಾಸ ಸೆಂಟ್ರ್ ಇರೋದ್ರಿಂದ ಬೇಗ ಆಗುತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಮುಚ್ಚಿಟ್ಬಿಡೋಣ. ಒನ್ ಟೂ ಮಿನಿಟ್ಸ ಮುಚ್ಚಿಡಬೇಕು. ಪಡ್ಡು ನೀಟಾಗಿ ಬೆನ್ ಬೇಯುತ್ತೆ, ಅದಕ್ಕೆ ಮುಚ್ಚಿಟ್ಬಿಟ್ಟು ಆ ಕಡೆ ನೀವು ಚಟ್ನಿನೂ ಮಾಡ್ಕೋಬೋದು, ಸಾಂಬಾರನ್ನೂ ಮಾಡ್ಕೋಬೋದು, ಪಡ್ಡು ಹಾಕೋತು ನಿಮಗೆ ಯಾವ್ದು ಬೇಕದು ಮಾಡಿಕೊಂಡ್ರೆ ಕೆಲಸ ಬೇಗ ಆಗುತ್ತೆ. ಸೊ ಇಲ್ಲಿ ನಾನು ಬೆಟಗೇರಿ ಚಟ್ನಿ ಮತ್ತು ಹಾಗೆ ಕಡಲೆಕಾಳು ಪುಟಾಣಿ ಹಾಕಿ, ಅಂದರೆ ಶೇಂಗಾ ಪುಟಾಣಿ ಚಟ್ನಿ ಮಾಡಿದ್ದೀನಿ. ಅದು ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ಇವಾಗ ನೋಡೋಣ, ಇವಾಗ ಓಪನ್ ಮಾಡಿ ಬೆಂದಿದೆ ಏನಂತ ನೋಡಿ. ಓಪನ್ ಮಾಡಿದ್ದೀನಿ. ಇವಾಗ ನೋಡಿ ಎಲ್ಲ ಬೆಂದಿದೆ. ಇವಾಗ ತಿರುವು ಹಾಕ್ಕೊಂಡು ಬಿಡೋಣ ಎಲ್ಲನೂ. ಒಂದು ಸ್ವಲ್ಪ ಫಸ್ಟಿಗೆ ಹಾಕಿರೋದ್ರಿಂದ ಬೇಗ ಬೇಗ ತಿರುವುದು ಈಜಿ ಆಗೋದಿಲ್ಲ. ಸೊ ಸೆಕೆಂಡ್ ಸೆಕೆಂಡ್ ಹಾಕಿರ್ತೀವಲ್ಲ ಅದು ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಫಸ್ಟ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಅಂಟುಕೊಳ್ಳುತ್ತೆ, ಅದಕ್ಕೆ ಇವಾಗ ನೋಡಿ ನಾನು ತೆಗಿತಾ ಇದ್ದೀನಿ ಎಷ್ಟು ಬೇಗ ಆಗಿದೆ ಅಂತ ನೋಡಿ. ಬತ್ತು ಎಷ್ಟು ಚೆನ್ನಾಗಿ ಬಂದಿದೆ ಕಲರ. ಮೆಂತೆ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ ಮೆಂತ್ಯಕ್ಕೆ.
ಇವಾಗ ನೋಡಿ, ನಾನು ಹೇಳಿದ್ನಲ್ಲ ಸೆಂಟರ್ ಬೇಗ ಹಾಕ್ಕೊಂಡಿರೋದ್ರಿಂದ ಬೆಂದಿರುತ್ತೆ ಬೇಗ ಅಂತ, ಅದಕ್ಕೆ ಅದು ಜಲ್ದಿ ಬೇಗ ಹೊಂಟಿಲ್ಲ. ಇವಾಗ ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿವೆ ಅಂತ, ಪಡ್ಡು ಎಷ್ಟು ಸಾಫ್ಟಾಗಿದೆ ಅಂತ. ಈ ರೀತಿ ಮಾಡ್ಕೊಂಡು ತಿನ್ಬೋದು ನೀವು, ಇಷ್ಟು ಈಸಿಯಾಗಿ ಮಾಡ್ಕೋಬೋದು ಪಡ್ಡನ್ನು. ಜಾಸ್ತಿ ಕಟಿ ಕಟಿ ಅಂದರೂ ಆಗುವುದಿಲ್ಲ, ಮೆತ್ತಗೆ ಆಗುತ್ತೆ ಪಡ್ಡು. ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಬರುತ್ತೆ. ಈ ಥರ ನೋಡಿ ರೆಡಿಯಾಗಿದೆ. ನಾನು ಪ್ಲೇಟ್ ರೆಡಿ ಮಾಡಿ ತೋರಿಸ್ಬಿಡ್ತೀನಿ ಇವಾಗ ಹೇಗಾಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.